ಯಾವ ಮಠದ ಸ್ವಾಮೀಜಿ ಪೀಠಾಧ್ಯಕ್ಷರು ಇಲ್ಲಂದರೂ ಪರವಾಗಿಲ್ಲ ಯಾವ ರೀತಿ ಸಂಸ್ಕಾರ ಈ ಬುದ್ಧಿ ಹೆಚ್ಚಿಕೊಳ್ಳೋದಾಗಿರ್ಬೋದು ಲಿಂಗಧಾರಣೆ ಮಾಡ್ಕೊಳ್ಳೋದಾಗಿರ್ಬೋದು ವಿಶೇಷವಾಗಿ ಹಿರಿಯರಿಗೆ ಗೌರವವನ್ನು ಕೊಡೋದಾಗಿರ್ಬೋದು ಇವೆಲ್ಲವನ್ನು ನೀವೆಲ್ಲ ಉಳಿಸ್ಕೊಂಡು ಇದ್ರಿ ಚೆನ್ನಮ್ಮ ತಾಯಿ ಹೋರಾಟ ಮಾಡುವಾಗ ಈಗ ಏನಾಗೈತೆ ಅಂದ್ರೆ ಈ ರಾಜಕೀಯ ವ್ಯಕ್ತಿಗಳು ಅದಾರಲ್ಲ ಇವರೆಲ್ಲ ಇವು ಎಮ್ ಪಿಗಳು ಎಮ್ ಎಲ್ಗಳು ಮಿನಿಸ್ಟ್ರುಗಳು ಬಾಲ್ ಲಪಂಗರವರು ಇವೆಲ್ಲ ತಮ್ಮ ಜಾತಿ ಡಿವೈಡ್ ಮಾಡ್ಕೊಂಡ್ಬಿಟ್ಟಾರ ಇವಾಗ ಈ ಚೆನ್ನಮ್ಮ ಈ ಪಂಚಮಸಾಲಿ ಸಮಾಜದವರು ಅಲ್ಲಿಂದ ಸಂಗೊಳ್ಳಿ ರಾಯನ ಕುರ್ಬುರ್ ಸಮಾಜದವ ಅಂಬಿಗರ ಚೌಡಯ್ಯ ಅಂಬಿಯರ್ ಸಮಾಜ ಇವೆಲ್ಲ ಮೊದಲು ಇದ್ದಿದ್ದಲ್ಲಿ ನೀವು ಅರ್ಥ ಮಾಡ್ಕೋ ಸುಮಾರು ವರ್ಷಗಳ ಹಿಂದೆ ಹೋದ್ರ ಇವರೆಲ್ಲ ಹೋರಾಟ ಮಾಡ್ಯಾರ ಸ್ವಾತಂತ್ರ್ಯ ಹೋರಾಟ ಸಿಗಾಗ ಅಲ್ರಿ ಚೆನ್ನಮ್ಮ ಹೋರಾಟ ಮಾಡ್ಬೇಕಾದ್ರ ಸಂಗೊಳ್ಳಿ ರಾಯನ ಕುರ್ಬುರ್ ಸಮಾಜದವ ಅವ ಹೇಳ್ದಂಗೆ ತಾಯಿ ಆಗ್ಬೇಕಿದ್ರ ಅವಾಗ ಭಾವನೆ ಇದ್ದಿದಾಗ ಎಲ್ಲರೂ ನನ್ನವರು ನಮ್ಮವರು ಈ ದೇಶಕ್ಕಾಗಿ ನಾವು ಹೋರಾಟ ನಾನು ಅಂತ ಭಾವನೆ ಇತ್ತು ಅವಾಗಲ್ಲ ಹೋರಾಟ ಹತ್ರ ಈಗ ರಾಜಕೀಯ ವ್ಯಕ್ತಿಗಳ ಮೇಲೆ ಹೆಂಗಾಗಿಬಿಟ್ಟೈತೆ ಅಂದ್ರೆ ಅವ್ರು ಬ್ಯಾಳಿ ಕುಸಿದವರು ಹೆಂಗಂದ್ರೆ ನಮ್ಗೆ ಏನು ಹೋಗ್ತಾರೆ ಲಪಾಂಗ್ರಿ ಇವರು ಬಿಜಾಪುರದ ಶಬ್ದ ನಾವು ಬಳಸೋದು ಬೇಡ ಈ ಸಮಾಜ ನನ್ನ ಜೊತೆ ಇರ್ತೈತೆ ಆಹಾ ಸಮಾಜದ ಶಾಸಕರು ಅವ್ರವ್ರು ಆಲಸ್ಯ ಮಾಡ್ತಾರೆ ನಾ ಕೂಡ ಸ್ವಾಮಿಗಳಿಗೆ ಭಾಳ ಸಲ ಹೇಳಿ ಅವ ಲಪಾಂಗ ಸಿದ್ದರಾಮಯ್ಯ ಕೊಡಲ್ಲತ್ತೇನ ಲಪಾಂಗದ ಭಾಳ ಲಪಾಂಗ ಎಂತ ಲಪಂಗದಾನಂದ್ರೆ ಅವ ಯಾವಾಗ ಮುಖ್ಯಮಂತ್ರಿ ಆಗ್ತಾನ ಬರೀ ಗದ್ದಾರಿ ಅಪಸ್ಥಾನವ ವೀರಶೈವಲಿಂಗ ಆಗ್ತಾ ಅದೊಂದು ಹೆಬ್ಬಿದ ಇವ್ರು ಸುಮ್ ಕುತ್ತೂರು ಇವ್ರಿಗೆ ಟೂಯೇ ಹೋರಾಟ ಅವನೇ ಪುಣ್ಯಾತ್ಮ ಮತ್ತ್ ಒಂದ್ ಇವ್ರು ಬಿ ಎಂ ಪಾಟೀಲ್ ಹೋಗಿದ್ರಿ ಬೆಂಗಳೂರಾಗ ಸ್ವಾಮಿಗಳು ಯಾರು ಹೆಗಲ್ಮ ಕೈ ಹಾಕ್ತಾರನ್ರಿ ಸ್ವಾಮಿಗಳು ಹೆಗಲ್ ಕೈ ಹಾಕ್ತಾರ ಯಾರ ಸ್ವಾಮಿಗಳು ಭಕ್ತರು ಹೆಗಲ್ ಕೈ ಹಾಕ್ಬೋದು ಆ ವಕೀಲರ ಮಿಟಿಂಗ್ಗಳ ಒಳಗೆ ಒಳಗ್ಬಿಡ್ತಾನ ನಮ್ಮ ಸ್ವಾಮಿಗಳು ಹೆಗಲ್ ಕೈ ಹಾಕ್ತಾರೆ ನಾ ಅದ್ ಕಪಾಳ ಹೊಡ್ಬಿಡ್ತೇನೆ ಉತ್ಸಾಶ ಸರಿ ಸೈಡ್ ಅಂತ ಯಾಕಂದ್ರೆ ಒಬ್ಬ ಸ್ವಾಮಿಗಳು ಸ್ಥಾನಮಾನ ಇರ್ತೈತದ ಕೆಟ್ಟಿ ಆತ್ಮೀಯತೆ ಇರಲಿ ಸ್ವಾಮಿಗಳು ಹೆಗಲಮೈ ಹಾಕು ಸ್ವಾಮಿಗಳು ಹೆಗಲಮಗೆ ಇವಾಗ ಕೈ ಹಾಕ್ತಾನೆ ಅದಕ್ಕೆ ಇಂಥ ಸಿ ಎಮ್ ಏನು ಮಾಡೋದು ಇವ್ರು ಯಾವ ಬೇಕಾದ್ ಮಾಡಣ ಬೇಕಾದ್ ಮಾಡಣ ಸ್ವಾಮೀಜಿ ಹೇಳಿ ನಾನು ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ಯಾವ ತಾಲೂಕು ಕೊಡಲ್ಲವ ಇನ್ನ ಏನು ಕೊಟ್ಟರು ಕೊಟ್ರೆ ಇವ್ರು ಬೇರೆ ಸರ್ಕಾರದವ್ರೆ ಕೊಡೋರು ಇವಾತು ಯಾವ ತಾಲೂಕು ಇವ ಭಾಳ ಆತ್ಮೀಯ ನಮ್ಮ ಸ್ವಾಮೀಜಿ ಜೊತೆ ಸಿದ್ದರಾಮಯ್ಯ ನಾಟಕ ಮಾಡ್ಕೋತ ನೀವ್ರಿಗೆ ಮುಂದೆ ಹಾಕೋತ ಹಾಕೋತ ಬಾಬು ಸ್ವಾಮೀಜಿ ಅವರು ಅವರು ಹಠ ಇಟ್ಟದ ಅವರು ಹಸರ್ ಶಾರ ಯಾಕೆ ಹಾಕೊಂಡ ರೈತರ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಈ ಸಮಾಜ ಹಾ ಕೃಷಿಯನ್ನ ಈ ಸಮಾಜದಾಗ ಎಲ್ಲರೂ ಅದಾರ ಅದಾರನ್ರಿ ಬಡವರು ಅದಾರ ಬಡವ್ರು ಎಷ್ಟು ಮಂದಿ ಇಲ್ಲ ನಾ ತೋರಿಸ್ಕೊಡ್ತೀನಲ್ಲ ಬಹಳ ಜನಕ್ಕ ಈ ಪಂಚಮಸಾಲಿ ಸಮಾಜದವ್ರು ಏನಾದ್ರೆ ಮಾಡ್ತಾರಪ್ಪ ಅಂದ್ರ ಬ್ಯಾರೆ ಸಮಾಜದ ಏನ್ ಹೊಟ್ಟೆ ಕಾರ್ಯ ಏನ್ ಹಾಕೋತಿ ಪುಣ್ಯಾತ್ಮಗಳಿಗೆ ಗೊತ್ತಿಲ್ಲ ಹೊಟ್ಟೆ ಈ ಸಮಾಜದವ್ರು ಮುಂದೆ ಬರಬಾರ್ದು ಅಂತ ತಿಳ್ಕೊಂಡು ಸಿದ್ದೇಶ್ವರ ಮಹಾಸ್ವಾಮಿಗಳು